ಮುಂಗಾರು ಹಂಗಾಮಿನ ಭತ್ತ ಕಟಾವಿಗೆ ಆಲ್ರೆಡಿ ಬಂದಿದೆ. ಇದುವರೆಗೂ ನಮ್ಮ TB ಡ್ಯಾಮ್ನ ವತಿಯಿಂದ ಯಾವುದೇ ಥರ ICC meeting ಇದುವರೆಗೂ ಕರೆದಿಲ್ಲ. ಆಲ್ರೆಡಿ ಈಗ ನವೆಂಬರ್ 10ರವರೆಗೆ 10 ಹಾಕಿ ಹತ್ತ ಬಂತು. ಇದುವರೆಗೂ ಯಾವುದೇ ಥರ ICC meeting ಕರೆಯುವಂಥ ವ್ಯವಸ್ಥೆ, ಯಾವ ಪೂರ್ವಭಾವಿ ಸಭೆ ಯಾವುದೇ ಥರ ಇದುವರೆಗೂ ನಡೆದಿಲ್ಲ. ಈಗ ಆಲ್ರೆಡಿ ಅಲ್ಲಿ ಕಟಾವು ಬಂದಿದೆ. ಈಗ ಸಸಿ ಮಾಡಿ ಹಾಕುವಂಥ ವ್ಯವಸ್ಥೆ, ರೈತರು ಮಾಡುವಂಥ ವ್ಯವಸ್ಥೆ ಮಾಡ್ಬೇಕಂತ ಆಲ್ರೆಡಿ ರೈತರೆಲ್ಲ ತಯಾರಾಗಿ ನಿಂತ್ಕೊಂಡಿದ್ದಾರೆ. ಇದುವರೆಗೂ ಕರಿಲಾರದೆ, ಯಾವುದೇ ಥರ ಪೂರ್ವಭಾವಿ ಸಭೆಗೆ ಕರಿಲಾರದೆ ಸುಮ್ಮನೆ ಕುಂತ್ಕೊಂಡಿರೋದು ಖಂಡನಾರ್ಹ. ಆದ್ದರಿಂದ ಈ ಎಲ್ಲ TB ಡ್ಯಾಮಿನ ಕಮಿಟಿ ಆದಷ್ಟು ಬೇಗ ಪೂರ್ವಭಾವಿ ಸಭೆಯಲ್ಲಿ ರೈತರನ್ನ ಕರೆದು ಮೊದಲು ಮಾತಾಡಿಸಿ ಎಲ್ಲಿವರೆಗೆ ಕೊಟ್ಟರೆ ಚೆನ್ನಾಗಿರುತ್ತೆ ನೀರನ್ನ, ಅದು ಯಾವ ಮಾರ್ಚ್ವರೆಗೆ ಕೊಡಬೇಕು, ಏಪ್ರಿಲ್ವರೆಗೆ ಕೊಡುವಂಥ ವ್ಯವಸ್ಥೆ ಪೂರ್ವಭಾವಿ ಸಭೆ ಕರೆದು ಆಮೇಲೆ ICC ಮೀಟಿಂಗ್ನಲ್ಲಿ ತೀರ್ಮಾನ ತಗೊಂಡ್ರೆ ಭಾಳ ಒಳ್ಳೆಯದು, ರೈತರು ಕೂಡ ಭಾಳ ಒಳ್ಳೆಯದಾಗುತ್ತೆ. ಈಗ ಬರೇ ನಾವು ಈಗ ಪ್ರತಿ ವರ್ಷ ನಡೆದ್ರು TB dam meeting ನಡೆದ್ರು ಪ್ರತಿ ವರ್ಷ ಮೇಲ್ಭಾಗ ರೈತರದ ಹಿತಾಸಕ್ತಿ ಮಾತ್ರ ನೋಡ್ತಾ ಇದ್ದಾರೆ. TB dam committee ನೋಡ್ತಾ ಇದೆ. ಕೆಳಭಾಗದ ರೈತರ ಸಮಸ್ಯೆ ಕೂಡ ಕೇಳಿ ಎಲ್ಲಿವರೆಗೂ ನೀರು ಬಂದರೆ ನಮ್ಮ ಕೆಳಭಾಗದ ರೈತರನ್ನ ಬದುಕಿಸುವಂಥ ವ್ಯವಸ್ಥೆ ಆಗುತ್ತೆ ಅಂತ ಅದ್ರ ಬಗ್ಗೆ ಕೂಡ ಯೋಚನೆ ಮಾಡಿ ಆಮೇಲೆ ICC meeting ಕರೆದು ತೀರ್ಮಾನ ತಗೊಳ್ಳೋದು ಭಾಳ ಒಳ್ಳೆಯದಂತ ನಮ್ಮ ಅನಿಸಿಕೆ. ಆಮೇಲೆ ನಮ್ಮ ಹಕ್ಕು ಕೂಡ ಆಗಿದೆ ಅದು. ಯಾಕಂದ್ರೆ ಕೆಳಭಾಗದ ರೈತರಿಗೆ ನೀರು ಮುಟ್ಟಿಸಿದ್ರೆ ಮಾತ್ರ ನೀರಾವರಿ ಮಾಡಿದ್ರು ಕೂಡ ಅದಕ್ಕೆ ಉಪಯೋಗ ಬರುತ್ತೆ ಅಂತ ನಮ್ಮ ಅನಿಸಿಕೆ. ಆದಷ್ಟು ಬೇಗ TB ಡ್ಯಾಮ್ನ ಕಮಿಟಿ ICC ಆದಷ್ಟು ಬೇಗ ವಾರದೊಳಗಡೆ ಕರೆದು ಮಾಡುವಂಥ ವ್ಯವಸ್ಥೆ ಮಾಡಬೇಕಾಗಿದೆ ಅಂತ ವಿನಂತಿ ಮಾಡ್ಕೋತಾ ಇದ್ದೀವಿ. ಆಮೇಲೆ ICC meeting ಕರೆದ ಮೇಲೆ ಪ್ರತಿಯೊಬ್ಬ ರೈತ ಮುಖಂಡರನ್ನ ಪ್ರತಿ ಜಿಲ್ಲೆಯಿಂದ, ಈಗ ಸುಮಾರು ಈಗ ಮೂರು ಜಿಲ್ಲೆಯಲ್ಲಿ ಹರಿಯುವಂಥ ತುಂಗಭದ್ರಾ ಡ್ಯಾಮ್ನಲ್ಲಿ ಪ್ರತಿಯೊಬ್ಬ ಎಲ್ಲ ಜಿಲ್ಲೆಯ ರೈತ ಮುಖಂಡರ ರೈತ ಕಾರ್ಯಕರ್ತರನ್ನ ಕರೆದು ಸಭೆಗೆ ಆಹ್ವಾನಿಸಬೇಕಂತ ವಿನಂತಿ ಮಾಡ್ಕೋತಾ ಇದೀವಿ. ಒಂದ್ ವೇಳೆ ಕರೆದೇ ಇದ್ರೆ ನಾವು ಹೊರಗಡೆ ICC meeting ಒಳಗಡೆ ಕರೆದು ಮೀಟಿಂಗ್ ಮಾಡ್ತಿರುವಾಗ ನಾವು ಹೊರಗಡೆ ಧರಣಿ ಮಾಡುವಂತ ವ್ಯವಸ್ಥೆ ಮಾಡ್ಬೇಕಾಗತ್ತೆ, ಎಚ್ಚರ ಕೊಡ್ತಾ ಇದ್ದಾರೆ ರೈತ ಸಂಘ.
ಮತ್ತೆ ಅದೇ ರೀತಿಯಾಗಿ ಈಗ ಎಲ್ಲ ನೀರಾವರಿ ಇಲಾಖೆಯ ಅಧಿಕಾರಿಗಳು ಈಗ ಆಲ್ರೆಡಿ ಈಗ ಜೋಳ ಬೆಳೆ ಬರ್ತಾ ಇದೆ, ಕೆಳಭಾಗ ನೀರು ಇದುವರೆಗೂ ಮುಟ್ತಾ ಇಲ್ಲ. ಯಾವೊಬ್ಬ ಅಧಿಕಾರಿ ಕೂಡ ಇದುವರೆಗೂ ಕಾಲುವೆ ಭಾಗದಾಗ ಬಂದು ಏನಿದೆ, ನೀರು ಹರಿತಾ, ಕೆಳಭಾಗ ನೀರು ಹರಿತಾ ಇದೆಯೋ ಇಲ್ವೋ ಅದ್ರ ಬಗ್ಗೆ ಯಾರು ಬಂದು ಸಮಾಲೋಚನೆ ನಡೆಸ್ತಾ ಇಲ್ಲ. ಇದುವರೆಗೂ ಒಬ್ಬ ಅಧಿಕಾರಿ ಕೂಡ ಕಾಲುವೆ ಭಾಗ ಬರ್ತಾ ಇಲ್ಲ. ಅದಕ್ಕಾಗಿ ಆಲ್ರೆಡಿ ಈಗ ತಮಗೆ ಗೊತ್ತಿರುವ ಹಾಗೆ 1ರಿಂದ 36ವರೆಗೂ ಈಗ ಮೇಲ್ಭಾಗದಾಗ ರೈತರದೆಲ್ಲ ನೆಲ್ಲೆಲ್ಲ ಬಂದೋಗಿದೆ. ಈಗ ಆಲ್ರೆಡಿ ಅವ್ರಿಗೆ ನೀರಿನ ಅವಶ್ಯಕತೆ ಇಲ್ಲ. ಈ ಟೈಮಲ್ಲಿ ಅದನ್ನ ಎಲ್ಲ ತೂಬುಗಳನ್ನ, ಡಿಸ್ಟ್ರಿಬ್ಯೂಟರ್ನ ಕಂಟ್ರೋಲ್ ಮಾಡಿಕೊಂಡು ಆ ನೀರನ್ನ ಕೆಳಭಾಗ ಮುಟ್ಟಿಸುವಂಥ ವ್ಯವಸ್ಥೆ ಯಾವ ಅಧಿಕಾರಿನೂ ಮಾಡ್ತಾ ಇಲ್ಲ. ಆದಷ್ಟು ಬೇಗ ಅಧಿಕಾರಿ ವರ್ಗ ಎಚ್ಚೆತ್ಕೊಂಡು, ಪ್ರತಿಯೊಬ್ಬ ಅಧಿಕಾರಿ ಎಚ್ಚೆತ್ಕೊಂಡು 36ರಿಂದ 108ರವರೆಗೆ ಡಿಸ್ಟ್ರಿಬ್ಯೂಟರ್ಸ್ ಏನಿದೆ ಎಲ್ಲ ಕೆಳಭಾಗದ ರೈತರಿಗೆ ಜೋಳ ಆಗಲಿ, ಹತ್ತಿ ಆಗಲಿ, ತೊಗರಿ ಆಗಲಿ, ಅದಕ್ಕೆ ನೀರು ಕೊಡಿಸುವಂಥ ವ್ಯವಸ್ಥೆ ಇವ್ರ ಕಡೆಯಿಂದ ಆದಷ್ಟು ಬೇಗ ಆಗಬೇಕಾಗಿದೆ. ಇದುವರೆಗೂ ಯಾರೂ ಮಾಡ್ತಾ ಇಲ್ಲ. ಏನು ನಿದ್ದೆ ಮಾಡ್ತಾ ಇದಾರೆ ಏನಂತ ಗೊತ್ತಿಲ್ಲ. ಆಮೇಲೆ ಇನ್ನೊಂದು, ಈಗ ಯಾವಾಗ ರೈತರಿಗೆ ಅವಶ್ಯಕತೆ ಇರುತ್ತೆ ನೀರು, ಆ ಟೈಮಲ್ಲಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೆರೆ ತುಂಬಿಸುವಂತ ವ್ಯವಸ್ಥೆ ಆಗುತ್ತೆ. ನಮ್ಗೆ ಅವಶ್ಯಕತೆ ಇರುತ್ತೆ ರೈತರಿಗೆ. ಆ ಟೈಮಲ್ಲಿ 3 ದಿನ 4 ದಿನ ತಂದು ರೈತರ ಜಿಲ್ಲಾಧಿಕಾರಿಗಳಿಂದ ಆದೇಶ ತಂದು ತುಂಬಿಸುವಂತ ವ್ಯವಸ್ಥೆ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ನಮ್ಮ ರೈತರಿಗೆ ಬೇಕಾಗಿರುತ್ತೆ, ಅವಶ್ಯಕತೆವಾಗಿ ನೀರು ಬೇಕಾಗಿರುತ್ತೆ. ಆ ಟೈಮಲ್ಲಿ ಬಂದ್ ಮಾಡುವಂಥ ವ್ಯವಸ್ಥೆ ಆಗುತ್ತೆ. ಆಗ ಅದನ್ನು ಮಾಡಲಾರ್ದೆ ಈ ಟೈಮಲ್ಲಿ ಈಗ ನವೆಂಬರಿಂದ ಡಿಸೆಂಬರ್ವರೆಗೂ ಏನ್ ನೀರಿದೆ, ಈಗ ಸುಮ್ಮನೆ ಖಾಲಿ ಹರಿಯುತ್ತೆ ನೀರು ಈ ಟೈಮಲ್ಲಿ. ಆ ಟೈಮಲ್ಲಿ ತೂಬುಗಳನ್ನ ಬಂದ್ ಮಾಡಿಕೊಂಡು ಎಲ್ಲ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲ ಕೆರೆಗಳನ್ನು ತುಂಬಿಸುವಂತ ವ್ಯವಸ್ಥೆ ಪಂಚಾಯತ್ ವ್ಯಾಪ್ತಿ ಕೂಡ ಆಗ್ಬೇಕಂತ ಈ ಟೈಮ್ ಸಂದರ್ಭದಲ್ಲಿ ನಾವು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಮತ್ತು ಮೂರನೇ ವಿಷಯ, ಈಗ ಆಲ್ರೆಡಿ ಜೋಳ ಖರೀದಿ ಕೇಂದ್ರದ ಬಗ್ಗೆ ಆಲ್ರೆಡಿ ಬೆಳೆ ಸಮೀಕ್ಷೆ ನಡೀತಾ ಇದೆ. ಈ ಬೆಳೆ ಸಮೀಕ್ಷೆಯಲ್ಲಿ ಮತ್ತೆ ಅದೇ ಕೆಲಸ, ಹೋದ ವರ್ಷ ಏನಾಯಿತು ಮತ್ತೆ ಅದೇ ಕೆಲಸ, VAಗಳಾಗಲಿ RIಗಳಾಗಲಿ ಅದೇ ಕೆಲಸ ಮಾಡ್ತಾ ಇದ್ದಾರೆ. ಸರ್ವೆ ಸರಿ ಆಗ್ತಾ ಇಲ್ಲ. ಎಲ್ಲಿ ಭತ್ತ ಇದೆಯಲ್ಲ ಜೋಳ ಅಂತ ನಮೂದು ಆಗುವಂಥ ವ್ಯವಸ್ಥೆ ಮತ್ತೆ ಶುರು, ಮತ್ತೆ ಅದೇ ಕೆಲಸ ಮತ್ತೆ ಸ್ಟಾರ್ಟ್ ಆಗಿದೆ. ಇದನ್ನ ನಾವು ಮೌಖಿಕವಾಗಿ, ಲಿಖಿತವಾಗಿ ಆಮೇಲೆ DC ಅವರಿಗೂ ಆಮೇಲೆ ತಹಸೀಲ್ದಾರ್ಗೂ ಮುಖಾಂತರ ಕಳಿಸಿದ್ರು ಕೂಡ, ಬಟ್ ಯಾವ VAಗಳು, AOಗಳು ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ತಾ ಅವಶ್ಯ ತಲೆ ಕೆಡಿಸ್ತಾ ಇಲ್ಲ. ಯಾವೊಬ್ಬ ರೈತರನ್ನ ಯಾರಾದ್ರೂ ಜಾಸ್ತಿ ಇದೆಯೋ ದುಡ್ಡು ಎಕರೆಗೆ ಇಷ್ಟಂತ ತಗೊಂಡು ಬೆಳೆ ಚೇಂಜ್ ಮಾಡುವಂಥ ವ್ಯವಸ್ಥೆ ಆಲ್ರೆಡಿ ನಡೀತಾ ಇದೆ. ಮತ್ತೆ ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ರೈತರಿಗೆ ಆಲ್ರೆಡಿ ನಾವು ಆಲ್ರೆಡಿ ಸುಮಾರು ಸಾಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಈ ಥರ ಕೂಡ ರಿಕ್ವೆಸ್ಟ್ ಮಾಡ್ಕೊತೀವಿ. ಯಾವೊಬ್ಬ ರೈತರು ಯಾವೊಬ್ಬ ವ್ಯವಹಾರ ಮಾಡೋರಿಗೆ ತಮ್ಮ ಪಹಣಿಯನ್ನ ಕೊಡುವಂಥ ವ್ಯವಸ್ಥೆ ಮಾಡಬೇಡಿ. ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದೀವಿ, ಯಾರು ಕೊಡಬೇಡಿ. ಅಂದ್ರೆ ಮಾತ್ರ ನಾವೀಗ ವರ್ತಕರಿಗೆ ರೈತ ಸಾರಿ ಜೋಳ ಖರೀದಿ ಕೇಂದ್ರ ಸ್ಟಾರ್ಟ್ ಆಗ್ಲಿಂದ ಜಾಸ್ತಿ ವರ್ತಕರಿಗೆ ಉಪಯೋಗ ಆಗ್ತಿದೆ ಅಂತ ಸುಮಾರು ಎಲ್ಲ ತಲೆ ಕೇಳಿ ಬರ್ತಾ ಇದೆ, ಕೂಗು ಕೇಳಿ ಬರ್ತಾ ಇದೆ. ಬಟ್ ಅದಕ್ಕಾಗಿ ಕಡಿವಾಣ ಹಾಕ್ಬೇಕಂದ್ರೆ ನಮ್ಮ ರೈತರು ನಾವು ಎಚ್ಚೆತ್ಕೊಳ್ಬೇಕಾಗಿದೆ. ಯಾವೊಬ್ಬ ರೈತ ಯಾವ ವರ್ತಕರಿಗೂ ತಮ್ಮ ಪಹಣಿನ ಕೊಡುವಂತ ವ್ಯವಸ್ಥೆ ಮಾಡಬೇಡಿ. ಆ ಥರ ಆದ್ರೂ ಮಾತ್ರ ನಿಜವಾದ ರೈತರಿಗೆ ಇದು ಖರೀದಿ ಕೇಂದ್ರದ.